C M ಚರ್ಚೆ ವಿಚಾರ ಬಹಳಷ್ಟು ಇದಾಗ್ತಾ ಇರುವಂಥದ್ದು ಸರ್. ಹೈಕಮಾಂಡ್ ಕೂಡ ಎಲ್ಲರಿಗೂ ಹೇಳಿರುವಂಥದ್ದು. ಆದ್ರೂ ಕೂಡ ಈಗ ಪದೇ ಪದೇ ಹೇಳ್ತಿರೋ ರಾಜಣ್ಣವರು ಒಂದು ಹೇಳ್ತಿದ್ದಾರೆ, ನಿನ್ನೆ ಬಾಲಕೃಷ್ಣ ಅವ್ರು ಕೂಡ
ಯಾರೇನೇ ಮಾತಾಡಿದ್ರು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನೇರವಾಗಿ ಹೇಳಿದ್ದಾರೆ, ನಮ್ಮದು ಯಾವುದು ಅಲ್ಲ, ಹೈಕಮಾಂಡೇ ನಮ್ಮ ತೀರ್ಮಾನಗಳು, ಅದಕ್ಕೆ ನಾವೆಲ್ಲರೂ ಬದ್ಧ ಅಂತ ಹೇಳಿದ್ದಾರೆ. ನಮ್ಮ ನಾವೆಲ್ಲ ಎಷ್ಟೇ ಮಾತನಾಡಿದ್ರು ಅಲ್ಟಿಮೇಟ್ ಕಾಂಗ್ರೆಸ್ ಪಕ್ಷದಲ್ಲಿ ಖರ್ಗೆಯವರು, ರಾಹುಲ್ ಗಾಂಧಿಯವರು, ವೇಣುಗೋಪಾಲು, ಸುರ್ಜೇವಾಲ ನಾಲ್ಕು ಜನ ಏನು ತೀರ್ಮಾನ ತಗೋತಾರೆ ಅದೇ ಅಂತಿಮ ಆಗುತ್ತೆ. ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನೂರಕ್ಕೆ ನೂರಷ್ಟು ಸೌಹಾರ್ದಯುತದಲ್ಲಿ ಈ ನಾಡಿನ ಜನರ ಕೆಲಸ ಮಾಡೋಕ್ಕೆ ನಿಂತಿದ್ದಾರೆ. ನಮ್ಮ ನಾವು ಯಾರೇನೇ ಮಾತಾಡಿದ್ರು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಶಾಸಕರು, ಸಚಿವರುಗಳು ಏಕ ರೀತಿ ಹೇಳಿಕೆ ಕೊಡ್ತಾರೆ.
ಏನೋ ಮಾತಾಡಲಿ, ಅವ್ರವ್ರ ಅಭಿಪ್ರಾಯ ಅವರು ವ್ಯಕ್ತಪಡಿಸಿರ್ತಾರೆ. Ultimate high command. Thank you.
C M ಚರ್ಚೆ ವಿಚಾರ ಬಹಳಷ್ಟು ಇದಾಗ್ತಾ ಇರುವಂಥದ್ದು ಸರ್. ಹೈಕಮಾಂಡ್ ಕೂಡ ಎಲ್ಲರಿಗೂ ಹೇಳಿರುವಂಥದ್ದು. ಆದ್ರೂ ಕೂಡ ಈಗ ಪದೇ ಪದೇ ಹೇಳ್ತಿರೋ ರಾಜಣ್ಣವರು ಒಂದು ಹೇಳ್ತಿದ್ದಾರೆ, ನಿನ್ನೆ ಬಾಲಕೃಷ್ಣ ಅವ್ರು ಕೂಡ
ಯಾರೇನೇ ಮಾತಾಡಿದ್ರು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನೇರವಾಗಿ ಹೇಳಿದ್ದಾರೆ, ನಮ್ಮದು ಯಾವುದು ಅಲ್ಲ, ಹೈಕಮಾಂಡೇ ನಮ್ಮ ತೀರ್ಮಾನಗಳು, ಅದಕ್ಕೆ ನಾವೆಲ್ಲರೂ ಬದ್ಧ ಅಂತ ಹೇಳಿದ್ದಾರೆ. ನಮ್ಮ ನಾವೆಲ್ಲ ಎಷ್ಟೇ ಮಾತನಾಡಿದ್ರು ಅಲ್ಟಿಮೇಟ್ ಕಾಂಗ್ರೆಸ್ ಪಕ್ಷದಲ್ಲಿ ಖರ್ಗೆಯವರು, ರಾಹುಲ್ ಗಾಂಧಿಯವರು, ವೇಣುಗೋಪಾಲು, ಸುರ್ಜೇವಾಲ ನಾಲ್ಕು ಜನ ಏನು ತೀರ್ಮಾನ ತಗೋತಾರೆ ಅದೇ ಅಂತಿಮ ಆಗುತ್ತೆ. ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನೂರಕ್ಕೆ ನೂರಷ್ಟು ಸೌಹಾರ್ದಯುತದಲ್ಲಿ ಈ ನಾಡಿನ ಜನರ ಕೆಲಸ ಮಾಡೋಕ್ಕೆ ನಿಂತಿದ್ದಾರೆ. ನಮ್ಮ ನಾವು ಯಾರೇನೇ ಮಾತಾಡಿದ್ರು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಶಾಸಕರು, ಸಚಿವರುಗಳು ಏಕ ರೀತಿ ಹೇಳಿಕೆ ಕೊಡ್ತಾರೆ.
ಏನೋ ಮಾತಾಡಲಿ, ಅವ್ರವ್ರ ಅಭಿಪ್ರಾಯ ಅವರು ವ್ಯಕ್ತಪಡಿಸಿರ್ತಾರೆ. Ultimate high command. Thank you.
C M ಚರ್ಚೆ ವಿಚಾರ ಬಹಳಷ್ಟು ಇದಾಗ್ತಾ ಇರುವಂಥದ್ದು ಸರ್. ಹೈಕಮಾಂಡ್ ಕೂಡ ಎಲ್ಲರಿಗೂ ಹೇಳಿರುವಂಥದ್ದು. ಆದ್ರೂ ಕೂಡ ಈಗ ಪದೇ ಪದೇ ಹೇಳ್ತಿರೋ ರಾಜಣ್ಣವರು ಒಂದು ಹೇಳ್ತಿದ್ದಾರೆ, ನಿನ್ನೆ ಬಾಲಕೃಷ್ಣ ಅವ್ರು ಕೂಡ
ಯಾರೇನೇ ಮಾತಾಡಿದ್ರು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನೇರವಾಗಿ ಹೇಳಿದ್ದಾರೆ, ನಮ್ಮದು ಯಾವುದು ಅಲ್ಲ, ಹೈಕಮಾಂಡೇ ನಮ್ಮ ತೀರ್ಮಾನಗಳು, ಅದಕ್ಕೆ ನಾವೆಲ್ಲರೂ ಬದ್ಧ ಅಂತ ಹೇಳಿದ್ದಾರೆ. ನಮ್ಮ ನಾವೆಲ್ಲ ಎಷ್ಟೇ ಮಾತನಾಡಿದ್ರು ಅಲ್ಟಿಮೇಟ್ ಕಾಂಗ್ರೆಸ್ ಪಕ್ಷದಲ್ಲಿ ಖರ್ಗೆಯವರು, ರಾಹುಲ್ ಗಾಂಧಿಯವರು, ವೇಣುಗೋಪಾಲು, ಸುರ್ಜೇವಾಲ ನಾಲ್ಕು ಜನ ಏನು ತೀರ್ಮಾನ ತಗೋತಾರೆ ಅದೇ ಅಂತಿಮ ಆಗುತ್ತೆ. ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನೂರಕ್ಕೆ ನೂರಷ್ಟು ಸೌಹಾರ್ದಯುತದಲ್ಲಿ ಈ ನಾಡಿನ ಜನರ ಕೆಲಸ ಮಾಡೋಕ್ಕೆ ನಿಂತಿದ್ದಾರೆ. ನಮ್ಮ ನಾವು ಯಾರೇನೇ ಮಾತಾಡಿದ್ರು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಶಾಸಕರು, ಸಚಿವರುಗಳು ಏಕ ರೀತಿ ಹೇಳಿಕೆ ಕೊಡ್ತಾರೆ.
ಏನೋ ಮಾತಾಡಲಿ, ಅವ್ರವ್ರ ಅಭಿಪ್ರಾಯ ಅವರು ವ್ಯಕ್ತಪಡಿಸಿರ್ತಾರೆ. Ultimate high command. Thank you.